ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನ ಮಾತಾಡ್ತಕ್ಕಂಥ ವಿಷಯ ಏನು ಅಂತ ಅಂದರೆ, ಒಂದು ಕಾಲೇಜ್ ಡೇಸ್ನಲ್ಲಿರುವಾಗ ನಾವು ಈ ತಪ್ಪುಗಳನ್ನ ಮಾಡಬಾರ್ದು, ಇದನ್ನು ನಾವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮಗೆ ಜನರಲ್ ಆಗಿ ಒಂದು ಹತ್ತು ವಿಷಯಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ. ನಿಮಗೆ ಇಷ್ಟ ಇದ್ದರೆ ಕಂಟಿನ್ಯೂ ಮಾಡ್ತಾ ಹೋಗಿ, ಇಲ್ಲ ಅಂತಂದರೆ ಆ ವಿಷಯಗಳನ್ನೆಲ್ಲ ಸ್ಕಿಪ್ ಮಾಡಿಬಿಟ್ಟು ನಿಮ್ಮ ಲೈಫ್ ಯಾವ ಥರ ಇದೆಯೋ ಅದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ. ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಬ್ಯಾಕ್ಗ್ರೌಂಡ್, ನೀವು medical, engineering, B S C, B C A ಯಾವುದೇ ಸ್ಟೂಡೆಂಟ್ ಆಗಿದ್ರೂ ಪರವಾಗಿಲ್ಲ, ಈ ಹತ್ತು ವಿಷಯಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. Let's get into the video. ಅದಕ್ಕಿಂತ ಮುಂಚೆ ನಾನು ಯಾರು ಅಂತ ನಿಮಗೆ ಗೊತ್ತಿರಲಿಲ್ಲ ಅಂತ ಅಂದರೆ, ನನ್ನ ಹೆಸರು ಕಾರ್ತಿಕ್ ಅಂತ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಥರ ಪಾರ್ಟ್ ಟೈಮ್ನಲ್ಲಿ ವೀಡಿಯೋಸ್ನ ಕೂಡ ಕ್ರಿಯೇಟ್ ಮಾಡ್ತಾ ಇರ್ತೀನಿ. ಫಿನಾನ್ಸ್ ಬಗ್ಗೆ ಆಗಿರ್ಬೋದು, ಮನಿ ಬಗ್ಗೆ ಆಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡೋ ಥರ ಆಗಿರ್ಬೋದು, ಅಥವಾ ಕರಿಯರ್ ಬಗ್ಗೆ ಆಗಿರ್ಬೋದು, ಈ ಥರದ ವೀಡಿಯೋಸ್ನ ಕ್ರಿಯೇಟ್ ಮಾಡ್ತಾ ಇರ್ತೀನಿ. ನನ್ನ ಟೈಪ್ ಆಫ್ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಹೋಗಿ. Okay, without doing delay, let's get into the video. ಮೊದಲನೇ ವಿಷಯ ಏನು ಅಂತಂದರೆ, ನಿಮ್ಮ ಕಾಲೇಜ್ ಪ್ರೊಫೆಸರ್ಸ್ ಜೊತೆ ಯಾವುದೇ ಕಾರಣಕ್ಕೂ ಜಗಳನ ಮಾಡ್ಕೋಬೇಡಿ, ವಾದ ವಿವಾದಗಳು ಮಾಡೋಕೆ ಹೋಗ್ಬೇಡಿ, ಕ್ಲಾಸಸ್ನಲ್ಲಿ ಅವ್ರಿಗೆ ಹಿಂಸೆ ಕೊಡಬೇಡಿ, ಈ ಥರ ಏನೂ ಮಾಡೋಕೆ ಹೋಗ್ಬೇಡಿ. ಯಾಕಂತಂದರೆ that will spoil your future. ಯಾಕಂತಂದರೆ ಅವ್ರಿಗೆ ಗೊತ್ತಿರುತ್ತೆ ಯಾವ ಟೈಮ್ನಲ್ಲಿ ನಿಮಗೆ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಬೇಕು ಅಂತ. ನೀವು ಯಾವುದೋ ಒಂದು ಎಕ್ಸಾಮ್ನಲ್ಲಿರುವಾಗ, ಯಾವುದೋ ಒಂದು ಲ್ಯಾಬ್ ಎಕ್ಸಾಮ್ನಲ್ಲಿರುವಾಗ, ಅಥವಾ ಒಳ್ಳೆ ಟೈಮ್ನಲ್ಲಿ ನಿಮಗೆ ಯಾವುದೋ ಒಂದು ಕಷ್ಟ ಅಂತ ನೀವು ಅಡ್ಮಿಟ್ ಆಗಿರ್ತೀರ ಒಂದು ಹಾಸ್ಪಿಟಲ್ನಲ್ಲಿ, ಒಂದು ಟೆನ್ ಟು ಟ್ವೆಂಟಿ ಡೇಸ್ ಲೀವ್ನ ತೊಗೊತೀರಾ, ಅಂಥ ಟೈಮ್ನಲ್ಲಿ ನಿಮಗೆ ಅಟೆಂಡೆನ್ಸ್ ಕೊಡೋದಲ್ಲ ಹಿಂಸೆ ಕೊಡ್ತಾರೆ. ಈ ಥರ ಎಲ್ಲ ನಿಮಗೆ ಟ್ರಬಲ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಒಂದು ಒಳ್ಳೆ ಪೊಲೈಟ್ ವೇನಲ್ಲಿ ಅವ್ರ ಜೊತೆ ಬಿಹೇವ್ ಮಾಡಿ, ಒಂದು ಒಳ್ಳೆ ಬಾಂಡಿಂಗ್ನ ಕ್ರಿಯೇಟ್ ಮಾಡಿ ಲೆಕ್ಚರರ್ಸ್ ಜೊತೆ. ಅಂಥ ಟೈಮ್ನಲ್ಲಿ ಅದು ನಿಮಗೆ ಫ್ಯೂಚರ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಓಕೆನಾ? ಎರಡನೇ ವಿಷಯ ಏನು ಅಂತ ಅಂದರೆ, please don't keep backlogs. ಯಾಕಂದರೆ ಯಾವುದೇ ರೀತಿಯಾಗಿದ್ದ ಬ್ಯಾಕ್ಲಾಗ್ಸ್ನ ಇಟ್ಕೊಂಡ್ರೆ ಅದ್ರ ಫ್ಯೂಚರ್ಗೆ ತುಂಬಾ ಎಫೆಕ್ಟ್ ಆಗ್ತಾ ಹೋಗುತ್ತೆ. ನಿಮಗೆ ಜಾಬ್ ಕೊಡೋರು ತುಂಬಾ ನೋಡ್ತಾ ಹೋಗ್ತಾರೆ ಇಂಥ ವಿಷಯಗಳನ್ನ, ಜಾಬ್ನ ನಿಮಗೆ ಕೊಡಲ್ಲ. ಅಥವಾ ಬ್ಯಾಕ್ಲಾಗ್ಸ್ ಇದ್ದರೆ ಒನ್ ಆರ್ ಟೂ ಇಯರ್ಸ್ ನೀವು ಕುತ್ಕೋಬೇಕಾಗುತ್ತೆ, ಮತ್ತೆ ಕುತ್ಕೊಂಡು ಕ್ಲಿಯರ್ ಮಾಡೋ ಥರ ಇರುತ್ತೆ, ನೀವು ತುಂಬ ಗ್ಯಾಪ್ನ ತೊಗೋಬೇಕಾಗುತ್ತೆ. ಸೊ ಯಾವಾಗಲೂ ಕೂಡ ಸಬ್ಜೆಕ್ಟ್ನ ಕ್ಲಿಯರ್ ಮಾಡೋದ್ರ ಬಗ್ಗೆ ತುಂಬ ಫೋಕಸ್ಡ್ ಆಗಿರಿ. ಆದರೆ ಸೆವೆನ್ ಮೇಲೆ ಸಿ ಜಿ ಪಿ ಎನ ಇಡೋಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ಸೆವೆನ್ ಅಂತಕ್ಕಂಥದ್ದು ಒಂದು ಡೀಸೆಂಟ್ ಸಿ ಜಿ ಪಿ ಆಗಿರುತ್ತೆ. ಅಷ್ಟಾದರೆ ಇಡೋಕ್ಕೆ ಟ್ರೈ ಮಾಡಿ, ಇಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಪಾಸ್ನಾರ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ ಎಲ್ಲ ಸಬ್ಜೆಕ್ಟ್ನೂ ಕೂಡ. ಇದು ಬಂದ್ಬಿಟ್ಟು ಎರಡನೇ ವಿಷಯ. ಮೂರನೇ ವಿಷಯ ಏನು ಅಂತ ಅಂದರೆ, do some income generation ಅಂತ ಹೇಳ್ತೀನಿ. ಯಾವುದೋ ಒಂದು ಪಾರ್ಟ್ ಟೈಮ್ ಕೆಲಸನ ಮಾಡಿ. ಎಲ್ಲರಿಗೂ ಗೊತ್ತು, ಯಾವುದೇ ಕಷ್ಟ ಇಲ್ಲ ಪಾಸ್ ಆಗ್ತಕ್ಕಂಥದ್ದು. ಪಾಸ್ ಆಗ್ತಕ್ಕಂಥದ್ದು ತುಂಬ ಈಸಿ. ನಾವು ಎಕ್ಸಾಮ್ಗೆ ಒಂದು ಒಂದು ವೀಕ್ ಹಿಂದೆ ಕೂತ್ಕೊಂಡ್ರೂ ಕೂಡ ನಾವು ಪಾಸ್ ಆಗ್ತಾ ಹೋಗ್ಬೋದು ಎಕ್ಸಾಮ್ಗೆ. ತುಂಬ ಲೇಸಿ ಮಾಡಿದ್ರೆ ಮಾತ್ರ ನಾವು ಫೇಲ್ ಆಗ್ತಾ ಹೋಗ್ತೀವಿ, ಓಕೆನಾ? ಸೊ ಪಾಸ್ ಆಗ್ತಕ್ಕಂಥದ್ದು ಈಸಿ ಅನ್ನುವಾಗ ಯಾವುದೋ ಒಂದು ಈವ್ನಿಂಗ್ನಲ್ಲಿ ಒನ್ ಆರ್ ಟೂ ಅವರ್ಸ್ ಅಥವಾ ಒಂದು ಫೋರ್ ಆರ್ ಫೈವ್ ಅವರ್ಸ್ ನೀವು ಕೆಲಸ ಮಾಡೋದ್ರಿಂದ ಯಾವುದೇ ರೀತಿಯಾಗಿ ನಿಮ್ಮ ಲೈಫ್ಗೆ ಇಂಪ್ಯಾಕ್ಟ್ ಆಗ್ತಾ ಹೋಗಲ್ಲ. ಮನಿನ ಜನ್ರೇಟ್ ಮಾಡೋದ್ರಿಂದ ಪೇರೆಂಟ್ಸ್ ಮೇಲೆ ನೀವು ನಾವು ಡಿಪೆಂಡ್ ಆಗ್ತಕ್ಕಂಥದ್ದು ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ. ಸೈಡ್ ಇನ್ಕಮ್ನ ಜನ್ರೇಟ್ ಮಾಡ್ತಾ ಹೋಗಿ, ಯಾವುದೋ ಒಂದು ಕೆಲಸನ ಮಾಡ್ತಾ ಹೋಗಿ, ಅಂದರೆ ಯಾವುದೋ ಒಂದು ಮ್ಯಾನೇಜರಾಗಿ ಕೆಲಸ ಮಾಡ್ಬೋದು, ಅಥವಾ ಬಿಲ್ ಕೊಡೋರಾಗಿ ಕೆಲಸ ಮಾಡ್ಬೋದು ಹೋಟೆಲ್ಸ್ನಲ್ಲಿ. ಈ ಥರ ಎಲ್ಲ ಚಿಕ್ಕ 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 ಕೆಲಸಗಳನ್ನ ನೀವು ಮಾಡ್ತಾ ಹೋಗ್ಬೋದು. ಮಿನಿಮಮ್ ಒಂದು four hundred to five hundred rupees ನೀವು ಅರ್ನ್ ಮಾಡ್ಬೋದು. ನಿಮಗೆ ಪಾಕೆಟ್ ಮನಿ ಆಗಿರುತ್ತೆ, ಅದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಇದನ್ನು ನಂಬ್ತೀನಿ. ಇದು ಮೂರನೇ ವಿಷಯ. ನಾಲ್ಕನೇ ವಿಷಯ ಏನು ಅಂತ ಅಂದರೆ, ಲರ್ನ್ ಕುಕ್ಕಿಂಗ್ ಅಂತ ಹೇಳ್ತೀನಿ. ಕುಕ್ಕಿಂಗ್ನ ಕಲಿತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತಂದರೆ ನೀವು ಇಂಜಿನಿಯರಿಂಗ್ ಅಥವಾ ಯಾವುದೋ ಒಂದು ಡಿಗ್ರಿನ ಕಂಪ್ಲೀಟ್ ಮಾಡಿ ಕೆಲಸ ಮಾಡುವಾಗಲೇ ಆಗಲಿ, ನಾವು ಎಲ್ಲ ಟೈಮ್ನಲ್ಲೂ ಕೂಡ ಪೇರೆಂಟ್ಸ್ ಜೊತೆ ಇರಲ್ಲ. ತುಂಬ ಸರಿ ನಾವು ಪಿ ಜಿನಲ್ಲೋ ಅಥವಾ ರೂಮ್ ಮಾಡ್ಕೊಂಡೇ ಇರೋದ್ರಿಂದ ಅಂಥ ಟೈಮ್ನಲ್ಲಿ ಪಿ ಜಿ ಊಟ ಸೆಟ್ ಆಗದಲ್ಲೇ ಇರುವಾಗ ಒಂದು ಚಿಕ್ಕ ಸಿಲಿಂಡರ್ನ ಇಟ್ಕೊಂಡು ಕುಕ್ ಮಾಡ್ಕೊಂಡ್ರೂ ಕೂಡ ನಾವು ಒಂದು ಹೆಲ್ತಿ ಡಯಟ್ನ ಮೇಂಟೈನ್ ಮಾಡ್ತಾ ಹೋಗ್ಬೋದು, ಒಂದು ಒಳ್ಳೆ ಫುಡ್ನ ತಿಂತಾ ಹೋಗ್ಬೋದು. ಯಾಕಂತಂದರೆ ಈ ಒಂದು ಟೈಮ್ ಬಂದ್ಬಿಟ್ಟು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಂಥ ಟೈಮಲ್ಲಿ ಹೆಲ್ತಿ ಫುಡ್ನ ತಿಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಸ್ಪೆಷಲಿ ನೀವೇನಾದ್ರು ಹುಡುಗಿರಾಗಿದ್ದರೆ ನಿಮಗೆ ಹೆಲ್ತಿ ಫುಡ್ನ ತಿಂತಕ್ಕಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕುಕ್ ಮಾಡೋದನ್ನು ಕಲ್ತ್ಕೊಳ್ಳಿ. ಕುಕ್ ಮಾಡಿಕೊಂಡು ಸಿಂಪಲ್ ಸಿಂಪಲ್ ವೇನಲ್ಲಿ ಕುಕ್ ಮಾಡ್ಕೊಳ್ಳೋದನ್ನಾದರೂ ಫಾಲೋ ಮಾಡ್ತಾ ಹೋಗಿ. This will helps you a lot ಅಂತ ಹೇಳ್ತೀನಿ. ಐದನೇ ವಿಷಯ ಏನು ಅಂತಂದರೆ decide a end goal and start working from today itself ಅಂತ ಹೇಳ್ತೀನಿ. ಎಂಡ್ ಗೋಲ್ ಅದು ಮೇ ಬಿ ಏನು ಬೇಕಾದರೂ ಆಗಿರ್ಬೋದು. ಮೇ ಬಿ ನೀವು ಕೂಡ ಹಂಡ್ರೆಡ್ ವೀಡಿಯೋಸ್ನ ಪೋಸ್ಟ್ ಮಾಡಬೇಕು ಯೂಟ್ಯೂಬ್ನಲ್ಲಿ ಅಂತ ಅನ್ಕೋಬೋದು. ಎವ್ರಿ ಡೇ ವೀಡಿಯೋಸ್ನ ಕ್ರಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅಥವಾ ನಿಮ್ಮ ಎಂಡ್ ಗೋಲ್ ಒಂದು ಒಳ್ಳೆ ಕಂಪ್ನಿಯಲ್ಲಿ ಪ್ಲೇಸ್ ಆಗಬೇಕು ಅನ್ನೋಂಗಿದ್ರೆ ಎವ್ರಿ ಡೇ ಕೋಡಿಂಗ್ನ ಮಾಡೋಕ್ಕೆ ಅಥವಾ ಯಾವುದೋ ಒಂದು ಸ್ಕಿಲ್ನ ಲರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅಥವಾ ನಿಮ್ಮ ಎಂಡ್ ಗೋಲ್ ಏನು ಬೇಕಾದ್ರೂ ಆಗಿರ್ಬೋದು, ಅದಕ್ಕೆ ತಕ್ಕಂಗೆ ಎವ್ರಿ ಡೇ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದು ಮೇ ಬಿ ಕನ್ಸಿಸ್ಟೆಂಟ್ ಆಗಿರಬೇಕು ಅಂತ ಕೂಡ ಏನೂ ಇಲ್ಲ. ಒಂದು ದಿನ ನೀವು ಹತ್ತು ನಿಮಿಷ ವರ್ಕ್ ಮಾಡಿದ್ರೂ ಪರವಾಗಿಲ್ಲ, ಇನ್ನೊಂದು ದಿನ ಫೈವ್ ಅವರ್ಸ್ ವರ್ಕ್ ಮಾಡಿದ್ರೂ ಪರವಾಗಿಲ್ಲ. ಎವ್ರಿ ಡೇ ಸ್ವಲ್ಪ ಆದರೂ ಎಂಡ್ ಗೋಲ್ಗೋಸ್ಕರ ವರ್ಕ್ ಮಾಡ್ತಾ ಹೋಗಿ. That will helps you a lot. ಆರನೇ ವಿಷಯ ಏನು ಅಂತ ಅಂದರೆ don't worry much, we have a age man. ಯಾಕಂತಂದರೆ ನಾವು ತುಂಬ ಟೆನ್ಷನ್ ತಗೊತಾ ಇರ್ತೀವಿ ಕಾಲೇಜ್ ಡೇಸ್ನಲ್ಲಿರುವಾಗ. ದುಡ್ಡು ಮಾಡಬೇಕು ಅಂತ ಅನ್ಕೊತೀವಿ, ಒಂದು ಒಳ್ಳೆ ಕೆಲಸ ತೊಗೋಬೇಕು ಅಂತ ಅನ್ಕೊತೀವಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಕೊತೀವಿ, ಅಥವಾ ಫುಲ್ ರಿಚ್ ಆಗಬೇಕು ಅಂತ ಅನ್ಕೊತೀವಿ. ಏನಾರು ಆಗಿರಲಿ, ಅದು ಎಲ್ಲನೂ ಮಾಡೋಣ. ತುಂಬ ಏಜ್ ಇದೆ, ಫಸ್ಟು ಒಂದು ಗ್ರ್ಯಾಜುಯೇಷನ್ನ ಕಂಪ್ಲೀಟ್ ಮಾಡಿ, ತುಂಬ ವರಿ ಮಾಡ್ಕೋಬೇಡಿ. ಈ ಲೈಫ್ ಬಂದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕಾಲೇಜ್ ಡೇಸ್ನಲ್ಲಿ ಎಂಜಾಯ್ ಮಾಡಿ ಆದಷ್ಟು, at the same time responsible ಆಗೋನು ಇರಿ. This is very very important ಅಂತ ಹೇಳ್ತೀನಿ. ಇದು ಒಂದು ಆರನೇ ವಿಷಯ. ಏಳನೇ ವಿಷಯ ಏನು ಅಂತ ಅಂದರೆ build network with your seniors ಅಂತ ಹೇಳ್ತೀನಿ. ಸೀನಿಯರ್ಸ್ ಜೊತೆ ನೆಟ್ವರ್ಕ್ನ ಯಾಕೆ ಬಿಲ್ಡ್ ಮಾಡಬೇಕು ಅಂತ ಅಂದರೆ, ನೀವು ಇಂಜಿನಿಯರಿಂಗ್ ಅಥವಾ ಯಾವುದೋ ಒಂದು ಡಿಗ್ರಿನ ಕಂಪ್ಲೀಟ್ ಮಾಡಾದ್ಮೇಲೆ ನಿಮಗೆ ಕೆಲಸ ಸಿಗಲಿಲ್ಲ ಅಂತ ಅಂದರೆ ನಿಮ್ಮ ಸೀನಿಯರ್ಸ್ ಹತ್ರ ರೆಫರಲ್ನ ಕೇಳ್ತಾ ಹೋಗ್ಬೋದು, ಅಥವಾ ಕರಿಯರ್ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಅವ್ರ ಹತ್ರ ಕೇಳ್ತಾ ಹೋಗ್ಬೋದು, ಅಥವಾ ಏನೇ ಒಂದು ಡೌಟ್ ಇರಲಿ, ನೀವು ಫ್ಯೂಚರ್ನಲ್ಲಿ ಒಂದು ಹೆಜ್ಜೆನ ಇಡ್ತೀರಾ ಅಂತ ಅಂದರೆ ನಮಗಿಂತ ಮುಂಚೆನೇ ಅವರು ಆ ಹೆಜ್ಜೆನ ಇಟ್ಟಿರ್ತಾರಲ್ಲ, ಸೊ ನಾವು ಅವ್ರ ಹತ್ರ ಏನೇ ಡೌಟ್ನ ಕೇಳ್ತಾ ಹೋಗ್ಬೋದು. ಅವ್ರನ್ನ ಯೂಸ್ ಮಾಡ್ಕೋಬೇಕು ಅನ್ನೋಕ್ಕೋಸ್ಕರ ಸೀನಿಯರ್ ಜೊತೆ ಒಂದು ರಿಲೇಷನ್ಶಿಪ್ನ ಬಿಲ್ಡ್ ಮಾಡಿ ಅಂತ ಹೇಳ್ತಾ ಇಲ್ಲ. ಒಂದು ಜೆನ್ಯೂನ್ ಆಗಿನೇ ಒಂದು ಒಳ್ಳೆ ಬಾಂಡಿಂಗ್ನ ಇಟ್ಕೊಳ್ಳಿ. That will helps you a lot ಅಂತ ಹೇಳ್ತೀನಿ. ಇದು ಏಳನೇ ವಿಷಯ. ಎಂಟನೇ ವಿಷಯ ಏನು ಅಂತ ಅಂದರೆ ಫೈಂಡ್ your passion ಅಂತ ಹೇಳ್ತೀನಿ. ಪ್ಯಾಷನ್ನ ಫೈಂಡ್ ಔಟ್ ಮಾಡೋದು ಅಂದರೆ ಏನು ಅಂತ ಗೊತ್ತಿರಲಿಲ್ಲ ಅಂತ ಅಂದರೆ ನಾನು ವೀಡಿಯೋನ ಒಂದು ಟ್ಯಾಗ್ ಮಾಡ್ತೀನಿ, ಡಿಸ್ಕ್ರಿಪ್ಷನಲ್ಲೇ ಆಗಲಿ ಇಲ್ಲೂ ಆಗಲಿ ಕೊಡ್ತೀನಿ. ಆ ವಿಡಿಯೋನ ಚೆಕ್ ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಪ್ಯಾಷನ್ ಅಂತಕ್ಕಂಥದ್ದು ಎಷ್ಟು ಇಂಪಾರ್ಟೆಂಟ್ ಅಂತ. ನೀವು ಕರಿಯರ್ ಪ್ಯಾ ಪ್ರೊಫೆಷನ್ ಬೇರೆ, ಪ್ಯಾಷನ್ ಬೇರೆ. ಸೊ ಪ್ಯಾಷನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಲೈಫ್ನಲ್ಲಿ. ಅದ್ರ ಬಗ್ಗೆ ಐಡಿಯಾ ಬೇಕು ಅಂತಂದರೆ ಆ ವಿಡಿಯೋನ ಚೆಕ್ ಮಾಡಿ ನೋಡಿ, ಓಕೆನಾ? ಇದು ಬಂದುಬಿಟ್ಟು ಎಂಟನೇ ವಿಷಯ. ಒಂಬತ್ತನೇ ವಿಷಯ ಏನು ಅಂತಂದರೆ find a purpose of life ಅಂತ ಹೇಳ್ತೀನಿ. ಈ ಕಾಲೇಜ್ ಡೇಸ್ನಲ್ಲಿ ಪರ್ಪಸ್ ಆಫ್ ಲೈಫ್ ಇವೆಲ್ಲ ತುಂಬ ದೊಡ್ಡ ವಿಷಯ ಅಂತ ಅನಿಸುತ್ತೆ. ಬಟ್ ನಿಮ್ಮ ಕೈಲಾದರೆ ಐಡೆಂಟಿಫೈ ಮಾಡಿ. ನೀವೊಂದು ಸರ್ವಿಸ್ ಮೈಂಡೆಡ್ ಆಗಿದ್ದರೆ, ಜನಗಳಿಗೆ ತುಂಬಾ ಹೆಲ್ಪ್ ಮಾಡಬೇಕು ಅಂತ ಅನ್ಕೊತಾ ಇದ್ದರೆ, ಅಂಥ ಟೈಮಲ್ಲಿ I A S, I P S, I F S ಈ ಥರ ಆಫೀಸರ್ ಆಗ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಸ್ ಐ ಪೊಲೀಸ್ ಈ ಥರ ಆಗ್ತಕ್ಕಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಿಮ್ಮ ಒಂದು ಕರಿಯರ್ ಪಾತೆ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಒಂದು ಪರ್ಪಸ್ ಆಫ್ ಲೈಫ್ ಯಾರಿಗಾದ್ರೂ ಸರ್ವಿಸ್ ಮಾಡಬೇಕು ಅಂತ ಅನ್ನೋಗಿದ್ರೆ ಈ ಥರದ ಪಾತ್ನ ನೀವು ಚೇಂಜ್ ಮಾಡ್ತಾ ಹೋಗಿ. ಸೊ ನಿಮ್ಮ ಒಂದು ಪರ್ಪಸ್ ಏನು ಅಂತ ಐಡೆಂಟಿಫೈ ಮಾಡ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹತ್ತನೇ ವಿಷಯ ಏನು ಅಂತ ಅಂದರೆ Don't fight in a college days ಅಂತ ಹೇಳ್ತೀನಿ. ಯಾರು ಅಂತಲೇ ಗೊತ್ತಿರಲ್ಲ, ಅವ್ರಿಗೋಸ್ಕರ ನಾವು ಜಗಳನ ಮಾಡ್ತಾ ಇರ್ತೀವಿ ಕಾಲೇಜ್ ಡೇಸ್ನಲ್ಲಿ. ಅದರಲ್ಲೂ ಕೂಡ mechanical department, civil department, computer science department full ಹೊಡೆದಾಟಗಳು, ಇವೆಲ್ಲ ಬೇಕಾಗಿಲ್ಲ. ಯಾವುದೋ ಒಂದು ಹುಡುಗಿ ಇರ್ತಾರೆ, ಅವರು ನಿಮಗೆ ಗೊತ್ತೇ ಇರಲ್ಲ, ಅವ್ರ ಮುಖನೂ ನೋಡಿರಲ್ಲ, ನಿಮ್ಮ ಫ್ರೆಂಡ್ ಅವ್ರ ಫ್ರೆಂಡ್ ಅವ್ರ ಗರ್ಲ್ ಫ್ರೆಂಡ್ ಆಗಿರ್ತಾರೆ, ಅವ್ರಿಗೋಸ್ಕರ ನೀವು ಜಗಳಕ್ಕೆ ಹೋಗಿ ನಿಂತ್ಕೊತೀರಾ. That is bad man. ಯಾಕಂತಂದರೆ ಅದು ನಿಮಗೆ ಇವಾಗ ಬೇಕಾದ್ರೆ ಚೆನ್ನಾಗಂತ ಅನಿಸುತ್ತೆ, ಜಗಳಗಳಾಗಿ ಪೊಲೀಸ್ ಕೇಸ್ ಏನಾರು ಆಗಿಬಿಟ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ನಿಮ್ಮ ಪೇರೆಂಟ್ಸ್ಗೂ ಕೂಡ ತುಂಬ ಟ್ರಬಲ್ ಆಗುತ್ತೆ. ಸೊ ಅನ್ನೆಸೆಸರಿ ವಿಷಯಗಳು ಅದು ಅದರಲ್ಲೆಲ್ಲ ಇನ್ವಾಲ್ವ್ ಆಗೋಕ್ಕೆ ಹೋಗ್ಬೇಡಿ. This this is also one of the important thing. ನನ್ನ ಫ್ರೆಂಡ್ಗೇನೇ ಇದು ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಇದೊಂದನ್ನು ಅವಾಯ್ಡ್ ಮಾಡಿ. ಇಷ್ಟೇ ಒಂದು ಹತ್ತು ವಿಷಯಗಳನ್ನ ಹೇಳಬೇಕು ಅಂತ ಅಂದ್ಕೊಂಡೆ. Congratulations to me for hundredth video I am posting in YouTube. Thank you so much for watching. Subscribe, support and let's build this community. And thank you so much for three naught six subscribers. See you next video. Bye bye, Karthik.